ಈ ಅಲ್ಪ ದೆತ್ತಿನ ಯಾಜ ಏತ್ ದೆಪ್ಪಾಲ ಮಾರ.
Will they start here? Then ಅಲ್ಲಿ ತನಕ start ಆಗ್ಬೇಕು. That's a long line.
ಹಾ, ಹೀರೋ ಫುಲ್ ಬಿಸಿ ಅಂದುಡುದ ಚಾಪರಿಯ.
Any state government or any central government against ಅಲ್ಲ ಇದು.
ಪಕ್ಷಾತೀತವಾದ ಪಕ್ಷಾತೀತವಾದ ಪ್ರೊಟೆಸ್ಟ್, ಯಾವುದೇ ಪಕ್ಷ ಇಲ್ಲ.
Thank you for coming.
Thanks for coming. And ಇದು ಮೆಮೊರಾಂಡಮ್ ಸರ್. ರೀಸೆಂಟ್ ಆಗಿ ಒಂದು ಕೋಲ್ಕತ್ತಾದಲ್ಲಿ rape and murder of a doctor, ಅವ್ರಿಗೆ ಜಸ್ಟಿಸ್ ಬೇಕಂದ್ರೆ ನಾವು ಒಂದು ಅರೌಂಡ್ 5,000 ಡಾಕ್ಟರ್ಸ್ ಬಂದು ಸೈಲೆಂಟ್ ಪ್ರೊಸೆಷನ್ ಮಾಡಿ ವಿತೌಟ್ ಎನಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ವಿ ಪಬ್ಲಿಕ್ಸ್ಗೆ. So your cooperation is required.
Yes, one more from Ayush Federation also is there. So,
And in future also, please see to it, we are protected, not protected, safety is given to all the women.
Sir, ಇದರಲ್ಲಿ Indian medical association ಇದೆ, Indian dental association ಇದೆ, ರೆಡ್ ಕ್ರಾಸ್ ಇದೆ, ಆಯುಷ್ ಡಾಕ್ಟರ್ಸ್ ಎಲ್ಲರೂ ಬಂದಿದ್ದಾರೆ.
That should be a priority, sir.
and we are accompanied by the representatives.
ಹಾಗೆ ಕನ್ನಡ ಸಂಘ ಎಲ್ಲ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದಾರೆ, ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದಾರೆ.
Sir, AMC ಇದೆ.
ಇದು ಪಕ್ಷಾತೀತವಾದ ಒಂದು ಸೈಲೆಂಟ್ ಪ್ರೊಸೆಷನ್. ಸೊ ನೀವು ದಯವಿಟ್ಟು ಇದಕ್ಕೊಂದು ಕಾರ್ಪೊರೇಷನ್ ಕೊಡಬೇಕು ಅಂತ.
ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ವೈದ್ಯರಿಗೂ ಕೂಡ ವಿಶೇಷವಾದಂತಹ ಅವರ ಬಗ್ಗೆ ಸೆಕ್ಯೂರಿಟಿ ಮತ್ತು ಎಲ್ಲ ವ್ಯವಸ್ಥೆಗಳು ಕಡೆಯಿಂದ ಆಗಬೇಕು.
ಕಳಕಳಿಯನ್ನು ಇಟ್ಕೊಳ್ಬೇಕು.
ಇದನ್ನು ಸಾರಿ, ಇದನ್ನೊಂದು ಗವರ್ನರಿಗೆ ಒಂದು ಫಾರ್ವರ್ಡ್ ಮಾಡಿ, ನಮ್ಮ ಸೈಡ್ ಗೌರ್ಮೆಂಟ್ಗೆ ಒಂದು ಫಾರ್ವರ್ಡ್ ಮಾಡಿ. That's only thing we don't.
ಸರ್ಕಾರಕ್ಕೆ ಅಡ್ರೆಸ್ ಆಗಿದೆ sir, through channel this thing.
You want us to meet separately, will come.
ಖಂಡಿತ
ಡಿಫ್ರೆಂಟ್ ಆರ್ಗನ್ ನಮಗೆ ಗೊತ್ತಿಲ್ಲ, ಸುಮಾರು ಜನ ಜಾಯ್ನ್ ಆಗಿದ್ದಾರೆ ಸರ್, ನಮಗೆ ಗೊತ್ತಿಲ್ಲ.
all of us are with you.
Thank you,
Yes, thank you sir.
Thank you sir.
thank you.
Thank you very much.
ಅವರನ್ನು ಅವಮಾನಿಸಿದ್ದಾರೆ. ನಮಗೆ ಇನ್ನು ಮುಂದೆ ಈ ಊರಿನಲ್ಲಿ, ಈ ಇಡೀ ಭಾರತ ದೇಶದಲ್ಲಿ, ನಾವು ಭಾರತ್ ಮಾತೆ ಅಂತ ಹೇಳ್ತೇವೆ. ಭಾರತಕ್ಕೆ ಗಂಡಸರ ಹೆಸರು ಇಡ್ಲಿಲ್ಲ, ಮಾತೆಗೆ ಇಟ್ಟಿದ್ದೇವೆ. ಆ ಮಾತೆಗೆ ನೀವು ಹಾಗೆ ಇರುವ ಎಲ್ಲ ಹೆಂಗಸರಿಗೆ ನಿಮ್ಮ ಸೇಫ್ಟಿಯನ್ನು ಕೊಡಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ. Not only that, ಇವಾಗ ಆದ ಕೃತ್ಯಕ್ಕೆ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ CBI ಅವರು ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಟ್ರಾನ್ಸ್ಪೇರೆಂಟ್ ಇಡಬೇಕು. ಯಾಕೆಂದ್ರೆ ಯಾವಾಗಲೂ ನಾವು ನೋಡ್ತೇವೆ, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಈವನ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗ್ತದೆ. No, the justice denied delayed is justice denied. ನಮಗೆ ಅದು ಬೇಡ. ಸೊ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಅಲ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಇದನ್ನು ಕೃತ್ಯವನ್ನು ಮಾಡಿದ್ದಾರೆ ಅವರು ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಕಠಿಣ ಕಠಿಣ ಶಿಕ್ಷೆಯನ್ನು ಕೊಡಬೇಕಾಗಿ ನಮ್ಮದೆಲ್ಲರದು ವಿನಂತಿ. ಅದನ್ನು ನೋಡಿ ಬೇರೆಯವರು ಕಲಿಬೇಕು. ನಾವು ಇನ್ನೊಂದು ಹೆಂಗಸರಿಗೆ ಕೈ ಮುಟ್ಟುವಾಗ 100 ಸರ್ತಿ ಯೋಚಿಸಬೇಕು. ನಿಮಗೆ ಎಲ್ಲರಿಗೂ ತಾಯಿ ಇದ್ದಾರೆ, ಅಕ್ಕಂದಿರಿದ್ದಾರೆ, ವೈಫ್ ಇದ್ದಾರೆ, ಮಗಳಿದ್ದಾರೆ. Remember, they are your family. ಹೆಂಗಸರಂದ್ರೆ ಆ ಮರ್ಯಾದೆಯಿಂದ ನೋಡಿದ್ರೆ ನಾವು ಯಾವತ್ತು ಕುಕೃತ್ಯವನ್ನು.
Consultants, Mangalore. This chilling incident in Calcutta has really horrified all of us. We want instant justice to be meted out. The harshest possible justice has to be meted out to the perpetrators of the crime. And we want safety for every medical professional so that we can work peacefully and continue our service to the nation.
ನೋಡಿದಾಗೆ ಸುಮಾರು 5,000 ಜನ ಸೇರಿದ್ದಾರೆ. ಈ ಸೇರುವ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ವೆಸ್ಟ್ ಬೆಂಗಾಲಲ್ಲಿ ಕಳೆದ 8 ದಿನಗಳಿಂದ ಅಲ್ಲಿ ಸತತವಾಗಿ ಅಲ್ಲಿ ಪ್ರೊಟೆಸ್ಟ್ ಆಗುತ್ತಿದೆ. ಇನ್ನೂ ಕೂಡ ಯಾರೂ ಸಿಗಲಿಲ್ಲ. ಅಲ್ಲಿ ಆ ಕುಕೃತ್ಯ ಮಾಡಿದಂತಹ, ಈ ರೇಪಲ್ಲಿ ಕುಕೃತ್ಯ ಮಾಡಿದಂತಹ ಒಂದು ವಿದ್ಯಾರ್ಥಿನಿ ಅವರು ಸಿಗಲಿಲ್ಲ. ಇದು ನಮಗೆ ಬೇಸರ ತಂದಿದೆ. ಇಡೀ ಭಾರತದಲ್ಲಿ ನೋಡಿ ಅಹರ್ನಿಶಿ ದುಡಿಯುವಂತಹ ವೈದ್ಯ ವೃತ್ತಿಪರರವರಿಗೆ ಈ ರೀತಿ ಮಾಡೋದು ಜನರು ಅಂತ ಹೇಳಿದರೆ ಇದೊಂದು ಬಹಳ ಒಂದು ಕಳಕಳಿಯ ವಿಷಯ. ಸೊ ಅದಕ್ಕಾಗಿ ಇವತ್ತು ನಮ್ಮೊಟ್ಟಿಗೆ ಎಲ್ಲ ಸೀನಿಯರ್ ಡಾಕ್ಟರ್ಸ್ಗಳು, ಜನಪ್ರತಿನಿಧಿಗಳು ಹಾಗೂ ಎಲ್ಲ ವೈದ್ಯಕೀಯ ಇತರ ವಿಭಾಗದವರೆಲ್ಲ ಬಂದಿದ್ದಾರೆ. ಇದಕ್ಕೆ ನಮ್ಮ ಪ್ರತಿಭಟನೆ ಇದೆ, ಖಂಡನೆ ಇದೆ. ಆದ ಕಾರಣ ಇನ್ನು ಮುಂದೆ ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗೆ, ವಿದ್ಯಾರ್ಥಿನಿಯವರಿಗೆ, ಪರ್ಟಿಕ್ಯುಲರ್ ವಿದ್ಯಾರ್ಥಿನಿಯವರಿಗೆ ಒಂದು ಸೇಫ್ಟಿ ಎನ್ವೈರ್ಮೆಂಟ್ ಕಲ್ಪಿಸಬೇಕು. ಮತ್ತೆ ಒಂದು ಸೆಂಟ್ರಲ್ ಆಕ್ಟ್ ಫಾರ್ ವೈಲೆನ್ಸ್, ನಮಗೆ ಪದೇ ಪದೇ ವೈದ್ಯರ ಮೇಲೆ ಹಲ್ಲೆ ಆಗುತ್ತಿದೆ, ಅದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಅದು ಕೂಡ ಒಂದು ಸೆಂಟ್ರಲ್ ಆಕ್ಟ್ ಫಾರ್ ವೈಲೆನ್ಸ್ ಬರಲೇಬೇಕು ಅಂತ ಹೇಳಿ ಕೇಳಿಕೊಳ್ತಾ ನಾನು.
ನಾಗರಿಕ ಸಮಾಜಕ್ಕೆ ನಮ್ಮ ನೋವನ್ನ ತೋರಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನ ಈ ಸಂಸ್ಥೆಗಳು ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇಡೀ ಭಾರತದ ಜನ ಬಹಳ ಬೇಸರದಿಂದ ಇದ್ದಾರೆ. ಈ ರೀತಿಯ ಒಂದು ವ್ಯವಸ್ಥೆ ಒಂದು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಗುವಿಗೆ ಆಗ್ತದೆ ಅನ್ನೋದು ಬಹಳ ಬೇಸರದ ಸಂಗತಿ. ಅದರ ಮೇಲೆ ಅದನ್ನು ಮುಚ್ಚಿ ಹಾಕುವ ಪ್ರಯತ್ನ, ಅದರ ಮೇಲೆ ಅಲ್ಲಿರುವಂಥ ಎವಿಡೆನ್ಸ್ಗಳನ್ನು ಡಿಸ್ಟ್ರಾಯ್ ಮಾಡುವಂಥ ಪ್ರಯತ್ನ, ಇದನ್ನೆಲ್ಲ ನೋಡಿದಾಗ ನಾವು ನಮ್ಮ ದೇಶದಲ್ಲಿ ಈ ರೀತಿಯ ವ್ಯವಸ್ಥೆ ಇನ್ನೂ ಉಂಟಾ ಅನ್ನುವಂಥ ಮನಸ್ಥಿತಿ ಜನರ ಮನಸ್ಸಲ್ಲಿ ಬಂದಿದೆ. ವೈದ್ಯರುಗಳು ಪಾಪ ಬೇರೆಯವರಿಗೆ, ಬೇರೆಯವರ ಅಧಿಕಾರಿಗಳು ಬಂದಾಗ, ಬೇರೆಯವರು ಬಂದಾಗ ಅವರಿಗೆ ವೈದ್ಯಾಧಿಕಾರಿಗಳು ಟ್ರೀಟ್ಮೆಂಟ್ಗಳನ್ನು ಕೊಡ್ತಾರೆ, ಅವ್ರನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ತಾರೆ. ಆದರೆ ವೈದ್ಯರುಗಳಿಗೆ ಸಮಸ್ಯೆ ಆದಾಗ, when doctors are in trouble, ನಮ್ಮೊಂದಿಗೆ ಯಾರು ಇದ್ದಾರಾ ಇಲ್ವಾ, ನಮ್ಮ ಸಮಾಜ, ಸಿವಿಲೈಸ್ ಸೊಸೈಟಿ ನಮ್ಮೊಂದಿಗೆ ಇದೆಯಾ ಇಲ್ವಾ, are they with us or not ಅನ್ನುವಂಥ ಪ್ರಶ್ನೆ ಖಂಡಿತ ಡಾಕ್ಟರ್ಗಳ ಮನಸ್ಸಲ್ಲಿ ಮೂಡಿದೆ. ಇವತ್ತು ಎಲ್ಲರೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಸೇರಿಕೊಂಡು we have come here. DC ಆಫೀಸಿಗೆ ಬಂದು ನಾವು ಮನವಿಯನ್ನು ಕೊಟ್ಟಿದ್ದೇವೆ ಥ್ರೂ ಪ್ರಾಪರ್ ಚಾನಲ್ಸ್. ಸರ್ಕಾರಕ್ಕೆ ಮತ್ತು ಗವರ್ನರಿಗೆ ನಾವು ನಮ್ಮ ಸೈಡಿಂದ ನಮ್ಮ ನೋವನ್ನು ತೋಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಡಾಕ್ಟರ್ಗಳು ಮತ್ತು ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ವ್ಯವಸ್ಥೆ ಆಗಬೇಕು. ಲಾಸ್ ಇದೆ, there are laws which are made to protect, but laws are not being implemented. ಲಾಸನ್ನು ಗಾಳಿಯಲ್ಲಿ ತೂರಿ ಆಚೆ ಈಚೆ ಓಡಾಡುವಂಥ ರಾಜಕೀಯ ಶಕ್ತಿಗಳಂತ ನೋಡ್ತಾ ಇದ್ದೇವೆ, ಪುಂಡ ಗೂಂಡಾಗಿರಿ ಮಾಡೋರಂತ ಸಹ ನೋಡ್ತಾ ಇದ್ದೇವೆ. It's a very disturbing thing. So
ಒಂದು ವೈದ್ಯರ ಮೇಲೆ ಯಾವ ರೀತಿ ಅತ್ಯಾಚಾರ ಆಗಿ ಅವರ ಕೊಲೆ ಆಯಿತು, ಅದರ ಬಗ್ಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವೈದ್ಯರ ಏನು ಅಸೋಸಿಯೇಷನ್ ಇದೆ, IMA ಮತ್ತು ಡೆಂಟಲ್ ಅಸೋಸಿಯೇಷನ್, ಅದೇ ರೀತಿ ಆಯುರ್ವೇದ ಮತ್ತು ಬೇರೆ ಬೇರೆ ಅವರ ಅಸೋಸಿಯೇಷನ್ ಮುಖಾಂತರ ಅವರು IMA ಅಸೋಸಿಯೇಷನ್ನ ಬಿಲ್ಡಿಂಗ್ನಿಂದ ಅವರು ಅವರ ಕಚೇರಿ ಮುಖಾಂತರ ಹಂಪನಕಟ್ಟೆಯಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಇವತ್ತು ಮಾಡಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾವುದೇ ಒಂದು ವೈದ್ಯರಿಗೆ ಈ ರೀತಿಯ ಹಲ್ಲೆಗಳಾಗಬಾರ್ದು. ಇದು ವೈದ್ಯರ ಎಲ್ಲ ವೈದ್ಯರು, ಅದು ಮಹಿಳಾ ವೈದ್ಯರು ಇರ್ಬೋದು ಅಥವಾ ಎಲ್ಲ ವೈದ್ಯರೊಂದಿಗೆ ಒಂದು ನಾವಿದ್ದೇವೆ ಅಂತ ಹೇಳುವಂಥ ಒಂದು ಧೈರ್ಯದ ಒಂದು ಈ ಒಂದು ಪಾದಯಾತ್ರೆ ಪ್ರತಿಭಟನೆ ಅಂತ ಹೇಳುವಂಥದ್ದು ಅವರು ಬಹಳ ಶಾಂತಯುತವಾಗಿ ಮಾಡಿದ್ದಾರೆ. ಹಾಗಾಗಿ ವೈದ್ಯರು ಅಂತ ಹೇಳಿದ್ರೆ ಎಲ್ಲರ ಜೀವದ ರಕ್ಷಣೆಯನ್ನು ಮಾಡುವವರು, ಯಾವುದೇ ಸಂದರ್ಭದಲ್ಲಿ ಅವರ ರಕ್ಷಣೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಇವತ್ತು ವೈದ್ಯರಿಗೆ ಒಂದು ರಕ್ಷಣೆ ಇಲ್ಲದಂಥ ವಾತಾವರಣ ಕಲ್ಕತ್ತಾದಲ್ಲಿ ಆದಂಥ ಘಟನೆಯೊಂದಿಗೆ, ಅದರಲ್ಲಿ ಕೂಡ ಸರ್ಕಾರ ಎಲ್ಲೋ ಒಂದು ಕಡೆಗಳಲ್ಲಿ ಆ ಆದಂಥ ಘಟನೆಯ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದೆಯೋ ಇಲ್ಲವೋ ಅಂತೇಳುವಂಥದ್ದು ಸಂದೇಹಗಳು ಬಂದಾಗ ವೈದ್ಯರು ಇಡೀ ದೇಶದಲ್ಲಿ ಮಾರ್ಗದಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ವೈದ್ಯರಿಗೆ ಈ ರೀತಿ ಅತ್ಯಾಚಾರ, ಹಲ್ಲೆಗಳು, ಕೊಲೆಗಳು ಆದಾಗ ಅದಕ್ಕೆ ಇನ್ನಿತರ ಕೇಸ್ ಇನ್ನಿತರ ಘಟನೆಗಳೊಂದಿಗೆ ಅದನ್ನು ಆ ರೀತಿಯ ಒಂದು ದೃಷ್ಟಿಕೋನದಲ್ಲಿ ನೋಡಲೇಬಾರ್ದು. ವೈದ್ಯರು ಯಾವತ್ತೂ ಯಾರನ್ನೂ ಅವರು ಉದ್ದೇಶಪೂರ್ವಕವಾಗಿ ಯಾವುದೇ ರೀತಿಯ ಘಟನೆಗಳು ವೈದ್ಯರು ಮಾಡಲ್ಲ ಯಾವಾಗ. ಅದೇ ರೀತಿಯಲ್ಲಿ ವೈದ್ಯರಿಗೆ ಈ ರೀತಿ ಘಟನೆಗಳಾದಾಗ ಅದಕ್ಕೆ ಸರ್ಕಾರದ ಕಾನೂನು, ಇನ್ನಿತರ ಘಟನೆಗಳು, ಪೊಲೀಸ್ ಇಲಾಖೆ ನಿಯಮಗಳು ಎಲ್ಲವೂ ಸ್ವಲ್ಪ ಬದಿಗಿಟ್ಟು ಅವರು ಜನರ ರಕ್ಷಣೆ ಮಾಡುವವರು ಅಂತ ಹೇಳುವಾಗ ಅದಕ್ಕೆ ವಿಶೇಷ ರೀತಿಯಲ್ಲಿ ಅವರಿಗೆ ಸ್ಪಂದನೆ ಕೊಡಬೇಕು. ಆ ಘಟನೆಗಳಾದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಗಲ್ಲು ಶಿಕ್ಷೆ ಕೊಡುವಂಥ ರೀತಿಯ ವಾತಾವರಣಗಳು ಸೃಷ್ಟಿಯಾಗಬೇಕು. ಅದಾಗ ಎಲ್ಲೋ ಈ ದೇಶ ಇಡೀ ಪ್ರಪಂಚಕ್ಕೆ ಅನಿವಾರ್ಯ ಯಾರು ಅಂತ ಹೇಳಿದ್ರೆ ವೈದ್ಯರು. ಹಾಗಾಗಿ ಆ ವೈದ್ಯರೊಂದಿಗೆ ನಾನಿರ್ಬೋದು, ನಮ್ಮ ಶಾಸಕ ಮಿತ್ರರಾದಂಥ ಭರತ್ ಶೆಟ್ಟಿ ಅವರಿರ್ಬೋದು, ಅಥವಾ ನಮ್ಮ ಸಂಸದಂಥ ಬ್ರಿಜೇಶ್ ಚೌಟ, ಎಲ್ಲರೂ ನಾವು ಸ್ವಯಂ ಪ್ರೇರಿತವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇವೆ. ಇನ್ನು ಮುಂದೆ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವೈದ್ಯರು ಮತ್ತು ಇಡೀ ವ್ಯವಸ್ಥೆಯ ಎಲ್ಲೋ ಒಂದು ಈ ರೀತಿಯ ಘಟನೆಗಳಾಗದ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಕ್ರಮವನ್ನು ವಹಿಸಿಕೊಳ್ಬೇಕು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ನಿಯಮಗಳನ್ನು ಮಾತಾಡ್ತಾ ಬೇರೆ ಬೇರೆ ರೀತಿಯಲ್ಲೆಲ್ಲ ಮಾತನಾಡಿದ್ದನ್ನು ನಾವು ಕಂಡಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ದುಃಖ ಆಗುತ್ತೆ. ಆ ರೀತಿ ಘಟನೆಗಳಾಗದೆ ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಎಚ್ಚರವನ್ನು ವಹಿಸಿಕೊಳ್ಬೇಕು. ವೈದ್ಯರಿಗೆ ವಿಶೇಷವಾದಂಥ ಗೌರವವನ್ನು ಸಲ್ಲಿಸುವಂಥ ಕೆಲಸ ಕಾರ್ಯಗಳು ನಮ್ಮಿಂದಲೂ ಎಲ್ಲಿಂದಲೂ ಆಗಬೇಕು ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಈ ಆದಂಥ ಘಟನೆ ಬಗ್ಗೆ ಕೇಂದ್ರ ಸರ್ಕಾರದಿಂದ ಹಿಡಿದು ಕಲ್ಕತ್ತಾದ ವೆಸ್ಟ್ ಬೆಂಗಾಲ್ ಸರ್ಕಾರದಿಂದ ಹಿಡಿದು ಆ ವ್ಯಕ್ತಿಗೆ ಈ ಕಠಿಣದಿಂದ ಕಠಿಣ ಗಲ್ಲು ಶಿಕ್ಷೆ ಅಂತ ಆಗುವಂಥ ಘಟನೆ ನಿರ್ಣಯವನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ಭಾರತದಲ್ಲಿ.